ನಮಸ್ಕಾರ ಗೆಳೆಯರೆ, ನಾವೀಗ ಗೋಕರ್ಣದಲ್ಲಿದ್ದೇವೆ. ಗೋಕರ್ಣದ dabbanasasi ಮೇನ್ ಬೀಚ್ಗೆ ಬಂದಿದ್ದೇವೆ. ಏನ್ ನಿನ್ನೆ ರಾತ್ರಿನೇ ಕೂಡ ಇಲ್ಲಿ ಬಂದು ನಾವು ಸ್ಟೇ ಮಾಡಿದ್ವಿ. ಆ, ಒಳ್ಳೆಯ ವಾತಾವರಣ. ಆ, ಬೆಳಗ್ಗೆ ನೀವು ನೋಡ್ತಾ ಇರ್ಬೋದು, ಇದು ಬೆಳಗಿನ ವಾತಾವರಣ. ಜನರು ಕೂಡ ಜಾಸ್ತಿ ಜನ ಇಲ್ಲ, ಇಲ್ಲೇನು ಸ್ಟೇ ಮಾಡಿರ್ತಕ್ಕಂತ ಆ, ಜನನೇ ಇರೋದು. ಆ ಇಲ್ಲಿ ಒಂದು ಆ, ಪ್ರಮುಖವಾಗಿ ಏನು ನಮ್ಗೆ ಅಡ್ವಾಂಟೇಜ್ ಅಂತಂದ್ರೆ, ಇಲ್ಲಿ ಎಲ್ಲಾ ಹೋಮ್ ಸ್ಟೇಗಳು, ಹೋಟೆಲ್ಗಳು ಇಲ್ಲಿ ಇರೋದ್ರಿಂದಾಗಿ ಇಲ್ಲಿ ಆರಾಮಾಗಿ ನಾವು ಸ್ಟೇ ಮಾಡ್ಬೋದು. ಆ ರೀತಿ ವಾತಾವರಣ ಐತಿ. ನೀವೀಗ ನೋಡ್ಬೋದು, ಇಲ್ಲಿ ಎಲ್ಲಾ ಹೋಮ್ ಸ್ಟೇಗಳಿದಾವೆ. ಸಮುದ್ರದ ದಂಡೆನಲ್ಲಿ ಹೋಮ್ ಸ್ಟೇಗಳಿದಾವೆ. ಈ ಆರಾಮಾಗಿ ಇಲ್ಲಿ ನಾವು ಸ್ಟೇ ಕೂಡ ಮಾಡ್ಬೋದು. ರೂಮ್ಗಳು ಕೂಡ ಸಿಕ್ಕಾಪಟ್ಟೆ ಅವೈಲಬಿಲಿಟಿ ಇರ್ತವೆ. ನಿಮ್ಗೆ ಆನ್ಲೈನ್ ಅಲ್ಲಿ ಕೂಡ ಸಿಗ್ತವೆ ಅಥವಾ ಆಫ್ಲೈನ್ ಅಲ್ಲಿ ಕೂಡ ಸಿಗ್ತವೆ. ನೀವು ಇಲ್ಲೇ ಬಂದು ರೂಮ್ ಮಾಡ್ಬೋದು ಅಥವಾ ಆನ್ಲೈನ್ ಅಲ್ಲಿ ಬುಕ್ ಮಾಡಿ ಆ ಮುಖಾಂತರ ಕೂಡ ರೂಮ್ ಮಾಡ್ಬೋದು. ನಿಮ್ಗೆ ಒಳ್ಳೆ ನಿಮ್ಗೆ ಬೀಚ್ ಫ್ರಂಟ್ ಹೋಟೆಲ್ಗಳಿದಾವೆ. ಆರಾಮಾಗಿ ನೀವು ಮೇಲ್ಗಡೆ ಕೂತ್ಕೊಂಡು ಅಥವಾ ಆ ಸಮುದ್ರದ ದಂಡೆಯಲ್ಲಿ ಕೂತ್ಕೊಂಡು ನೀವು ಆರಾಮಾಗಿ ಸಮುದ್ರದ ಆ ಬೆಳಗಿನ ಆಹ್ಲಾದಕ ವಾತಾವರಣವನ್ನ ಸವಿಬಹುದು. ನೀವೀಗಾಗ್ಲೇ ನೋಡ್ತಾ ಇರ್ಬೋದು, ಸಮುದ್ರದ ದಂಡೆ ಮೇಲೆ ಎಷ್ಟು ಜನ ಇದ್ದಾರೆ ಅಂತಂದ್ರೆ ಅದು ಹೇಳಕ್ಕಾಗಲ್ಲ. ಮಕ್ಕಳು ಆ ಎಲ್ಲ ಬೇರೆ ಬೇರೆ ಕಡೆಯಿಂದ ಬಂದಂತ ಜನರು ಕೂಡ ಇಲ್ಲಿ ಸಮುದ್ರದಲ್ಲಿ ಇಳಿದಿರುವಂತ ದೃಶ್ಯಗಳು ಈಗಾಗ್ಲೇ ನೋಡಿ. ಆ, ಸಮುದ್ರದಲ್ಲಿ ಎಷ್ಟು ಸ್ವಚ್ಛಂದವಾಗಿ ಆಟ ಆಡ್ತಾ ಇದ್ದಾರೆ. ಆ ಆ, ಸಮುದ್ರದ ದಂಡೆನಲ್ಲಿ ಕೂಡ ಮಕ್ಕಳು ಆ ಸಮುದ್ರವನ್ನ ನೋಡಿ ಖುಷಿ ಪಡ್ತಾ ಇದ್ದಾರೆ, ಖುಷಿ ಖುಷಿಯಿಂದನೇ ಆಟ ಆಡ್ತಾ ಇದ್ದಾರೆ. ಆ ಇಲ್ಲಿ ನೀವು ಇನ್ನೊಂದು ಗಮನಿಸ್ತಕ್ಕಂಥದ್ದಂದ್ರೆ, ಇಲ್ಲಿ ಆರಾಮಾಗಿ ಇಲ್ಲಿ ಆ ದನಗಳಿದಾವೆ, ಆ ಆಕಳುಗಳು, ಆ ಹೋರಿಗಳು ಎಲ್ಲ ಆ, ನೋಡಿ ಎಷ್ಟು ಆರಾಮಾಗಿ ಓಡಾಡ್ಕೊಂಡಿದ್ದಾವೆ ಈ ಸಮುದ್ರ ದಂಡೆನಲ್ಲಿ ಅಂತಂದ್ರೆ. ಆ ಜನರು ಕೂಡ ಅವುಗಳಿಗೆ ಏನಾದ್ರು ತಿನ್ಸೋದ್ ಮಾಡ್ತಾರೆ. ಆ ಜೊತೆಗೆ ಆ ಅದನ್ನ ಒಂದು ನಮ್ಮ ದೇಶದಲ್ಲಿ ಪೂಜ್ಯ ಭಾವನೆಯಿಂದ ಈ ದನಗಳನ್ನ ಕಾಣ್ತಾರೆ. ಅದನ್ನು ಕೂಡ ಅದೇ ರೀತಿ ಕೂಡ ಗೋಕರ್ಣದಲ್ಲಿ ಕೂಡ ನೀವು ಕಾಣಬಹುದು. ಬರೇ ಊರಲ್ಲಿ ಕೂಡ ಅಲ್ಲ, ಇಲ್ಲಿ ಸಮುದ್ರ ದಂಡೆಯಲ್ಲಿ ಕೂಡ ಈ ಆ, ದನಗಳು ಓಡಾಡ್ತಾ ಇರ್ತವೆ. ಅವುಗಳನ್ನ ಯಾರು ಕೂಡ ಡಿಸ್ಟರ್ಬ್ ಮಾಡಕ್ ಕೂಡ ಹೋಗಲ್ಲ. ಅವು ತನ್ನಷ್ಟಾನೇ ಓಡಾಡ್ತಿರ್ತವೆ. ಆ ಜನರು ಕೂಡ ತಮ್ಮಷ್ಟಕ್ಕೆ ತಾವೇ ಏನು ಪ್ರವಾಸಕ್ಕೆ ಬಂದಿರ್ತಾರೆ. ಆ ಪ್ರವಾಸದ ಅನುಭವವನ್ನ ಕೂಡ ಇಲ್ಲಿ ಸವಿಯುವಂತಹ ಕೆಲಸ ಮಾಡ್ತಾರೆ. ಇನ್ನೊಂದು ಇಲ್ಲಿ ಮುಖ್ಯವಾಗಿ ಗಮನಿಸ್ಬೇಕಂತಂದ್ರೆ, ಈ ಸಮುದ್ರದ ದಂಡೆಯಲ್ಲೇ ಇರೋ ಕಾರಣಕ್ಕಾಗಿ ನಮ್ಗೆ ಆ ಇಲ್ಲಿ ಸ್ಟೇ ಮಾಡಿದ್ವಿ ನಿನ್ನೆ ಬಂದು. ಪಾರ್ಕಿಂಗ್ ಕೂಡ ವ್ಯವಸ್ಥೆ ಇದೆ ಇಲ್ಲಿ. ಪಾರ್ಕಿಂಗ್ ಕೂಡ ಒಳ್ಳೆ ವ್ಯವಸ್ಥೆ ಇದೆ. ಇಲ್ಲಿ ಮೀನುಗಾರಿಕಾ ದೋಣಿಗಳು ಕೂಡ ಇದಾವೆ. ಆ ಮೀನುಗಾರರು ಏನು ಆ ಮೀನ್ ಹಿಡ್ಲಿಕ್ಕೆ ಹೋಗ್ತಾರೆ. ಇಲ್ಲಿ ಆ, ಮೀನುಗಾರಿಕಾ ದೋಣಿಗಳಿದಾವೆ. ನಾವು ನಿನ್ನೆ ಕೂಡ ರಾತ್ರಿ ಕೂಡ ನೋಡಿದ್ವಿ, ಅಲ್ಲಿ ಸಮುದ್ರದಲ್ಲಿ ದೂರದಲ್ಲಿ ಆ ಮೀನುಗಾರಿಕೆಯನ್ನ ನಡೆಸ್ತಾರಂತೆ ಇಲ್ಲಿ. ಆ ಚಿಕ್ಕ ಚಿಕ್ಕ ಬೋಟ್ಗಳನ್ನ ಕೂಡ ಅಲ್ಲಿ ನಾವು ದೃಶ್ಯಾವಳಿಗಳಲ್ಲಿ ಕಾಣ್ಬೋದು. ಅಲೋ ಅಲ್ಲಿಂದ ಸಮುದ್ರದಲ್ಲಿ ಆ ರಭಸವಾದ ತೆರೆಯ ಮಧ್ಯದಲ್ಲೂ ಕೂಡ ಮೀನುಗಾರರು ಕಷ್ಟಪಟ್ಟು ಆ ಮೀನುಗಾರಿಕೆಗೆ ತೆರಳ್ತಾರೆ. ಇಲ್ಲಿ ಚಿಕ್ಕ ಚಿಕ್ಕ ಬೋಟ್ಗಳು ಕೂಡ ಆ ಕಾಣಿಸ್ತವೆ. ನೋಡಕ್ಕೆ ಬಹಳ ದೂರ ಇರೋದ್ರಿಂದ ಕ್ಲಿಯರ್ ಆಗಿ ಕಾಣಿಸ್ಲಿಕ್ಕಿಲ್ಲ, ಆದ್ರೆ ಆರಾಮಾಗಿ ನಾವು ಆ, ನೋಡ್ಬೋದು, ಆ, ಬರಿಗಣ್ಣಲ್ಲಿ ಕೂಡ ನೋಡ್ಬೋದು. ಆ ಜೊತೆಗೆ ಇಲ್ಲಿ ತೆರೆಗಳ ಪ್ರಮಾಣ ಕೂಡ ಹೆಚ್ಚಿದೆ. ನಿನ್ನೆ ರಾತ್ರಿಯಿಂದ ನೋಡಿದ್ರು ಕೂಡ ನಿನ್ನೆ ರಾತ್ರಿ ಅಬ್ಬರ ಜಾಸ್ತಿ ಇತ್ತು ತೆರೆದು, ಈಗ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ ತೆರೆಯ ಅಬ್ಬರ. ಆ ಅದರಲ್ಲೂ ಕೂಡ ಜನ ಸಮುದ್ರಕ್ಕಿಳಿದು ಖುಷಿ ಖುಷಿಯಿಂದ ಖುಷಿ ಪಡ್ತಾ ಇದ್ದಾರೆ. ಆ ಮುಖಾಂತರ ಗೋಕರ್ಣದ ಏನು ಬೀಚ್ ಅನುಭವವನ್ನ ಪಡಿತಾ ಇದ್ದಾರೆ. ಆ ನೀರಿನಲ್ಲಿ ಇಳಿದು ಆ ತಮ್ಮ ಏನೋ ಸ್ಟ್ರೆಸ್ ಇದೆ, ಏನೋ ಜನ ಏನಿರ್ತಾರೆ ಊರಲ್ಲಿ ಬೇರೆ ಬೇರೆ ಕಡೆಯಿಂದ ಇರ್ತಾರೆ, ಅವರು ಫುಲ್ ಸ್ಟ್ರೆಸ್ ಅಲ್ಲಿ ಇರ್ತಾರೆ, ಆ, ತಾವು ಒತ್ತಡದ ಜೀವನ ನಡೆಸಿರ್ತಾರೆ. ಇಲ್ಲಿ ಬಂದ್ರೆ ಒಂದು ಆರಾಮಾಗಿ ಇಲ್ಲಿ ಒಂದ್ ಎರಡ್ ಮೂರ್ ದಿನ ಕಳೆದ್ರೆ ಎಲ್ಲ ಸ್ಟ್ರೆಸ್ ಎಲ್ಲ ಹೋಗುತ್ತೆ, ಆರಾಮಾಗಿ ಅವರು ಮೈಂಡ್ ಫ್ರೆಶ್ ಮಾಡ್ಕೊಂಡು ಇಲ್ಲಿಂದ ಹೋಗ್ಬೋದು. ಆ ರೀತಿ ಇಲ್ಲಿನ ವಾತಾವರಣ ಇದೆ. ನಾವೆಲ್ಲ ಮೊದ್ಲಿಗೆಲ್ಲ ಗೋಕರ್ಣಕ್ ಬರ್ತಿದ್ವಿ, ಬಂದ ತಕ್ಷಣ ಆ, ಮೇ ಏನು ಗೋಕರ್ಣದ ದೇವಸ್ಥಾನದ ಮುಂದಿನ ಬೀಚ್ ಹೋಗ್ತಿದ್ವಿ, ಓಂ ಬೀಚ್ ಹೋಗ್ತಿದ್ವಿ, ಆ ಬೀಚ್ ಅಲ್ಲಿ ಆ ನೋಡ್ತಿದ್ವಿ ಎಲ್ಲ. ಆದ್ರೆ ಈ ಬೀಚ್ ಸ್ವಲ್ಪ ಡಿಫ್ರೆಂಟ್ ಆಗಿ ನಮ್ಗೆ ಕಾಣಿಸ್ತಾ ಇದೆ. ಆದ್ರೆ ಇಲ್ಲಿ ಒಂದೇ ಒಂದು ಸಮಸ್ಯೆ ಏನಂದ್ರೆ ಸ್ವಲ್ಪ ಏನು ಸಮುದ್ರ ನಡಿನಲ್ಲಿ ಏನೋ ಆ, ಅಲ್ಲಲ್ಲೇ ಪ್ಲಾಸ್ಟಿಕ್ಗಳು ಕಾಣಸಿಗೋದು, ಅದು ಸ್ವಲ್ಪ ಇಲ್ಲಿ ಆ ವ್ಯವಸ್ಥೆಯನ್ನ ಇಲ್ಲಿ ಸರಿಪಡಿಸಿದ್ರೆ ಈ ಪ್ರವಾಸೋದ್ಯಮಕ್ಕೆ ದೊಡ್ಡ ಅನುಕೂಲ ಆಗ್ಬೋದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಮ್ಮ ಜನಗಳು ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ತಾರೆ, ಗೋವಾ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಗೆ ಸಮುದ್ರದ ದಡಕ್ಕೆ ತಮ್ಮ ಏನು ರಜೆಗಳಿರ್ತವೆ ಅವುಗಳನ್ನ ಎಂಜಾಯ್ ಮಾಡ್ಲಿಕ್ಕೆ ಹೋಗ್ತಾರೆ. ಆದ್ರೆ ನಮ್ಮಲ್ಲೇ ಈ ರೀತಿ ವಾತಾವರಣ ಇರೋದನ್ನ ನೋಡಿದ್ರೆ ಆ, ಆ, ನಿಜಕ್ಕೂ ಕೂಡ ಖುಷಿ ಅನ್ಸುತ್ತೆ. ಯಾಕಂತಂದ್ರೆ ಎಲ್ಲೆಲ್ಲೋ ಆ, ಹೋಗಿ ನಾವೆಲ್ಲ ಅದನ್ನ ನೋಡಿದ್ವಿ, ಆ ಸಮುದ್ರಕ್ಕೆ ಹೋದ್ವಿ, ಈ ಸಮುದ್ರಕ್ಕೆ ಹೋದ್ವಿ ಅನ್ನೋದಕ್ಕಿಂತ ನಮ್ಮಲ್ಲೇ ಒಳ್ಳೆ ಒಳ್ಳೆ ಸಮುದ್ರಗಳಿದಾವೆ. ಅದರಲ್ಲೂ ಗೋಕರ್ಣ ಏನು ಕರ್ನಾಟಕದಲ್ಲಿ ಏನು ದೂರದ ಪ್ರದೇಶ ಏನೂ ಅಲ್ಲ. ಇಲ್ಲಿಂದ ಆ ಬೇರೆ ಬೇರೆ ಕಡೆ ಕೂಡ ಒಳ್ಳೆ ಬಸ್ಗಳ ಫೆಸಿಲಿಟಿ ಇರ್ಬೋದು ಅಥವಾ ಒಳ್ಳೆ ರಸ್ತೆಗಳ ಫೆಸಿಲಿಟಿ ಇರ್ಬೋದು. ಓನ್ ವೆಹಿಕಲ್ ಇದ್ರೆ ಆರಾಮಾಗಿ ಓಡಾಡ್ಕೊಂಡು ಇರ್ಬೋದು. ಹಾಗಾಗಿ ಒಂದ್ ಎರಡ್ ಮೂರ್ ದಿನ ನಿಮ್ದು ಪ್ರವಾಸ ಏನಾದ್ರೂ ಇದ್ರೆ ಗೋಕರ್ಣ ಸುತ್ತಮುತ್ತ ಇದ್ರೆ ನೀವು ಆರಾಮಾಗಿ ಗೋಕರ್ಣಕ್ ಬಂದು ಗೋಕರ್ಣದಲ್ಲಿ ಬೀಚ್ ಫ್ರಂಟ್ಗೆ ನೀವು ಸ್ಟೇ ಮಾಡ್ಕೊಂಡು ಆರಾಮಾಗಿ ಬೀಚ್ ಏನು ಮುಂದೆನೆ ಹೋಟ್ಲ್ಗಳಿರೋದ್ರಿಂದ ಆರಾಮಾಗಿ ಎಲ್ಲ ಆ, ನೋಡ್ಕೊಂಡು, ಆ, ಅದಾದ ತಕ್ಷಣ ದೇವಸ್ಥಾನವನ್ನ ಸುತ್ಕೊಂಡು ಎಲ್ಲ ಆರಾಮಾಗಿ ಮತ್ತೆ ಸ್ಟೇ ಮಾಡಿ ಆ, ನೀವು ಆರಾಮಾಗಿ ನಿಮ್ದು ರಜಾನ ಎಂಜಾಯ್ ಮಾಡಬಹುದಾಗಿದೆ.